ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಎಲೆಕ್ಷನ್ ಟೈಮಲ್ಲಿ ಸ್ಟಾಕ್ ಆಪ್ಷನ್ಸ್ ಇದ್ದಕ್ಕಿದ್ದ ಹಾಗೆ ಯಾಕಿಷ್ಟು ಕಾಸ್ಟ್ಲಿ ಆಯ್ತು ಅಂತ ತುಂಬಾ ಟ್ರೇಡರ್ಸ್ ತಲೆ ಕೆಡಿಸ್ಕೊಂಡಿದ್ರು. ಸರಿ, ಇವತ್ತು ಆ ದುಬಾರಿ ಪ್ರೀಮಿಯಂಗಳ ಹಿಂದಿರೋ ಅಸಲಿ ಮ್ಯಾಟರ್ ಏನು ಅಂತ ಕಂಡುಹಿಡಿಯೋಣ ಬನ್ನಿ. ಪ್ರಶ್ನೆ ತುಂಬಾ ಸಿಂಪಲ್ ಅಲ್ವಾ? ಚುನಾವಣೆ ಇರ್ಲಿ, ಬಜೆಟ್ ದಿನಾನೇ ಇರ್ಲಿ ಅಥವಾ ರಿಸರ್ವ್ ಬ್ಯಾಂಕ್ ಪಾಲಿಸಿ ಅನೌನ್ಸ್ ಮಾಡ್ಲಿ, ಇಂತಹ ದೊಡ್ಡ ದೊಡ್ಡ ಇವೆಂಟ್ಸ್ ಟೈಮಲ್ಲಿ ಆಪ್ಷನ್ ಪ್ರೀಮಿಯಂಗಳು ಯಾಕೆ ಆಕಾಶಕ್ಕೆ ಮುಟ್ತೆ? ಈ ಎಲ್ಲ ಕನ್ಫ್ಯೂಷನ್ಗೂ ಉತ್ತರ ಒಂದೇ ಒಂದು ಪದದಲ್ಲಿದೆ. ಅದುವೇ INDIA VIX. ಹೌದು, ಈ ಇಡೀ ಆಟದ ನಿಜವಾದ ಹೀರೋ ಅಥವಾ ಕೆಲವೊಂದ್ಸಲ ವಿಲನ್ ಕೂಡ ಇದೇನೆ. ಹಾಗಾದ್ರೆ ಏನಿದು INDIA VIX? ಇದು ಮಾರ್ಕೆಟ್ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಮತ್ತು ನಮ್ಮೆಲ್ಲರ ಟ್ರೇಡಿಂಗ್ ಮೇಲೆ ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ? ಬನ್ನಿ, ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ. INDIA VIX ಅಂದ್ರೆ ಬೇರೇನೂ ಅಲ್ಲ, VolatilityIndex. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದನ್ನ ಮಾರ್ಕೆಟ್ನ ಫಿಯರ್ ಮೀಟರ್, ಅಂದ್ರೆ ಭಯದ ಮಾಪಕ ಅಂತಾನೆ ಕರಿಬೋದು. ಅಂದ್ರೆ ಮುಂದಿನ 30 ದಿನಗಳಲ್ಲಿ ಮಾರ್ಕೆಟ್ ಎಷ್ಟು ಮೇಲೆ ಕೆಳಗೆ ಹೋಗ್ಬೋದು, ಎಷ್ಟು ಅಸ್ಥಿರವಾಗಿರ್ಬೋದು ಅಂತ ಅಂದಾಜ್ ಮಾಡುತ್ತೆ.
ಈ ವೋಲಾಟಿಲಿಟಿ ಅಥವಾ ಅಸ್ಥಿರತೆ ಅನ್ನೋ ಪದವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಅದರ ಆಪೋಸಿಟ್ ಪದ ಸ್ಥಿರತೆ ಬಗ್ಗೆ ಯೋಚಿಸೋಣ. ಸ್ಥಿರತೆ ಅಂದ್ರೆ ಎಲ್ಲವೂ ನಾವ್ ಅಂದ್ಕೊಂಡ ಹಾಗೆ ಕ್ಲಿಯರ್ ಆಗಿರತ್ತೆ. ಆದ್ರೆ ಅಸ್ಥಿರತೆ ಅಂದ್ರೆ ಪಕ್ಕಾ ಅನಿಶ್ಚಿತತೆ, ಮುಂದೆ ಏನಾಗುತ್ತೋ ಏನೋ ಅಂತ ಯಾರಿಗೂ ಒಂದು ಕ್ಲಾರಿಟಿ ಇರಲ್ಲ.
ಈಗ ರೀಸೆಂಟ್ ಎಲೆಕ್ಷನ್ ಟೈಮಲ್ಲೇ ಏನಾಯ್ತು ಅಂತ ನೋಡಿ. ಯಾರು ಗೆಲ್ತಾರೆ, ಎಷ್ಟು ಸೀಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಮಾರ್ಕೆಟ್ನಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಇತ್ತು. ಈ ಅನಿಶ್ಚಿತತೆನೇ ವೊಲಾಟಿಲಿಟಿಯನ್ನ ಹೆಚ್ಚಿಸಿದ್ದು. ಒಂದು ಉದಾಹರಣೆ ತಗೊಳ್ಳೋಣ. ಏಪ್ರಿಲ್ 24ರಂದು ಎಲ್ಲವೂ ಕೂಲ್ ಆಗಿದ್ದಾಗ INDIA VIX ಕೇವಲ 10ರ ಲೆವೆಲ್ನಲ್ಲಿತ್ತು. ಅಂದ್ರೆ ಮಾರ್ಕೆಟ್ನಲ್ಲಿ ಅಂತ ದೊಡ್ಡ ಭಯ ಏನೂ ಇರಲಿಲ್ಲ. ಆದ್ರೆ ಮೇ 31ರ ಹೊತ್ತಿಗೆ ಏನಾಯ್ತು ನೋಡಿ. ಅಂದ್ರೆ ರಿಸಲ್ಟ್ಗೆ ಕೆಲವೇ ದಿನಗಳ ಮುಂಚೆ ಇದೇ VIX ಸೀದಾ 24ಕ್ಕೆ ಜಿಗಿತು. ಅಬ್ಬಾ, ಡಬಲ್ಗಿಂತಾನೂ ಹೆಚ್ಚು. ಇದರಿಂದಾನೇ ಗೊತ್ತಾಗುತ್ತೆ ಮಾರ್ಕೆಟ್ನಲ್ಲಿ ಭಯ, ಆತಂಕ ಎಷ್ಟೊಂದು ಜಾಸ್ತಿ ಆಗಿತ್ತು ಅಂತ. ಓಕೆ, VIX ಜಾಸ್ತಿ ಆಯ್ತು. ಆದ್ರೆ ಒಬ್ಬ ಟ್ರೇಡರ್ ಆಗಿ ನಮ್ಗೆಲ್ಲ ಇದರಿಂದ ಏನಾಗತ್ತೆ, ಇದರ ಪರಿಣಾಮಗಳೇನು? ಬನ್ನಿ, ಈಗ ಅದನ್ನೇ ತಿಳ್ಕೊಳ್ಳೋಣ. ನೋಡಿ, VIX ಜಾಸ್ತಿಯಾದಾಗ ಆಪ್ಷನ್ ಪ್ರೀಮಿಯಂಗಳು ಕೂಡ ರಾಕೆಟ್ ತರ ಮೇಲೆ ಹೋಗುತ್ತೆ. ಇದಕ್ಕೆ ಎರಡು ಮೇನ್ ಕಾರಣ ಇದೆ. ಒಂದು, ವೇಗ ಎಫೆಕ್ಟ್. ಅಂದ್ರೆ ವಾಲಟಿಲಿಟಿ ಜಾಸ್ತಿಯಾದಂತೆ ಪ್ರೀಮಿಯಂಗಳು ಕೂಡ ತಾನಾಗೇ ಜಾಸ್ತಿಯಾಗುತ್ತೆ. ಇನ್ನೊಂದು, ಈ ಅನಿಶ್ಚಿತತೆಯಿಂದ ತಮ್ಮನ್ನು ತಾವು ರಕ್ಷಿಸ್ಕೊಳ್ಳೋಕೆ ಹೆಚ್ಚು ಹೆಚ್ಚು ಜನ ಆಪ್ಷನ್ಗಳನ್ನ ಕೊಂಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಇದರಿಂದ ಡಿಮಾಂಡ್ ಜಾಸ್ತಿಯಾಗಿ ಪ್ರೀಮಿಯಂ ರೇಟ್ ಕೂಡ ಜಾಸ್ತಿಯಾಗುತ್ತೆ. ಜನರಲ್ ಆಗಿ ನೋಡಿದ್ರೆ INDIA VIX ಮತ್ತು ನಿಫ್ಟಿ ಮಧ್ಯ ಒಂದು ಉಲ್ಟಾ ಸಂಬಂಧ ಇದೆ. ಅಂದ್ರೆ VIX ಅಂದ್ರೆ ಮಾರ್ಕೆಟ್ನ ಭಯ ಜಾಸ್ತಿ ಆದಾಗಲ್ಲ ನಿಫ್ಟಿ ಅಂದ್ರೆ ನಮ್ಮ ಮಾರ್ಕೆಟ್ ಕೆಳಗೆ ಬೀಳುತ್ತೆ. ಈ ಚಾರ್ಟ್ ನೋಡಿ, ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ವಿಕ್ಸ್ನ ನೀಲಿ ಲೈನ್ ಯಾವಾಗ ಮೇಲೆ ಹೋಗಿದೆಯೋ ನಿಫ್ಟಿಯ ಆರೆಂಜ್ ಲೈನ್ ಆಗ ಕೆಳಗೆ ಬಂದಿದೆ. ಹೈ VIX ಟೈಮಲ್ಲಿ ಆಪ್ಷನ್ ಬೈಯರ್ಸ್ಗಳಿಗೆ ಇರೋ ದೊಡ್ಡ ರಿಸ್ಕ್ ಅಂದ್ರೆ ಇದೆ. ಅಕಸ್ಮಾತ್ ನಾವು ಅಂದ್ಕೊಂಡ ಹಾಗೆ ಮಾರ್ಕೆಟ್ ಮೂವ್ ಆದ್ರೂ ಕೂಡ.
ಆ ದೊಡ್ಡ ಇವೆಂಟ್ ಮುಗಿದ ಮೇಲೆ VIX ಠಪ್ ಅಂತ ಕೆಳಗೆ ಬಿದ್ದಾಗ ನಮ್ಮ ಆಪ್ಷನ್ ಪ್ರೀಮಿಯಂನ ವ್ಯಾಲ್ಯೂ ಕೂಡ ಕರಗಿ ನೀರಾಗ್ ಹೋಗುತ್ತೆ. ಇದ್ನ ವೊಲಾಟಿಲಿಟಿ ಕ್ರಶ್ ಅಂತ ಕರೆಯೋದು. ಇದು ನಾವು ಮಾಡಿದ ಲಾಭವನ್ನು ಕೂಡ ವಾಪಸ್ ತಗೊಂಡು ಹೋಗ್ಬಹುದು. ಹಾಗಾದ್ರೆ ಇಂತಹ ಹೈ ವಾಲಟಿಲಿಟಿ ಕಂಡೀಷನ್ನಲ್ಲಿ ಟ್ರೇಡ್ ಮಾಡೋದು ಹೇಗೆ? ಸುಮ್ಮನಿರೋದೇ ಒಳ್ಳೇದಾ ಅಥವಾ ಏನಾದ್ರೂ ಸ್ಮಾರ್ಟ್ ಸ್ಟ್ರಾಟಜಿ ಇದೆಯಾ? ನೋಡೋಣ ಬನ್ನಿ. ಇಲ್ಲಿ ಮೇನ್ ಆಗಿ ಮೂರು ದಾರಿಗಳಿವೆ. ನಂಬರ್ 1, ಆ ದೊಡ್ಡ ಇವೆಂಟ್ ನಡೆಯೋಕ್ಕೂ ಮುಂಚೆನೆ ಪ್ರಾಫಿಟ್ ಬುಕ್ ಮಾಡಿ ನಿಮ್ಮ ಪೊಸಿಷನ್ನಿಂದ ಹೊರಗೆ ಬರೋದು. ನಂಬರ್ 2, ಇವೆಂಟ್ ಎಲ್ಲ ಮುಗಿದ್ಮೇಲೆ ವಾಲಿಟಿಲಿಟಿ ತಣ್ಣಗ್ ಆದ್ಮೇಲೆ ಟ್ರೇಡ್ ಮಾಡೋದು. ಅಥವಾ ನಂಬರ್ 3, ಆಪ್ಷನ್ ಸೆಲ್ಲಿಂಗ್ ಕಡೆಗೆ ಗಮನ ಕೊಡೋದು. ಷೇರು ಮಾರುಕಟ್ಟೆಯಲ್ಲಿ ಒಂದು ಫೇಮಸ್ ಮಾತಿದೆ, "Buy the rumour, sell the news." ಅಂದ್ರೆ ವದಂತಿ ಇದ್ದಾಗ ಕೊಂಡುಕೋ, ಸುದ್ದಿ ಬಂದಾಗ ಮಾರಿಬಿಡು ಅಂತ. ಇದು ಇಲ್ಲಿಗೆ ಪರ್ಫೆಕ್ಟ್ ಆಗಿ ಸೆಟ್ ಆಗತ್ತೆ. ಈವೆಂಟ್ಗೂ ಮುಂಚೆ ಇರೋ ಅನಿಶ್ಚಿತತೆಯಿಂದ ಹೆಚ್ಚಾಗಿರೋ ಪ್ರೀಮಿಯಂನ ಲಾಭ ತಗೊಂಡು ಈವೆಂಟ್ ನಡೆಯೋಕ್ಕೂ ಮುಂಚೆನೇ ಎಕ್ಸಿಟ್ ಆಗೋದು ಒಂದು ಜಾಣತನದ ಸ್ಟ್ರಾಟಜಿ. ಇನ್ನು ಮೂರನೇ ಸ್ಟ್ರಾಟಜಿ ಆಪ್ಷನ್ ಸೆಲ್ಲಿಂಗ್. ಗೊತ್ತಾ, ಆಪ್ಷನ್ ಸೆಲ್ಲರ್ಗಳಿಗೆ ಈ ಜಾಸ್ತಿ ಪ್ರೀಮಿಯಂ ಅಂದ್ರೆ ಹಬ್ಬ. ಯಾಕಂದ್ರೆ ಇವೆಂಟ್ ಮುಗಿದ ಮೇಲೆ VIX ಕೆಳಗೆ ಬಿದ್ದಾಗ ಈ ದುಬಾರಿ ಪ್ರೀಮಿಯಂಗಳು ತುಂಬಾನೇ ಫಾಸ್ಟ್ ಆಗಿ ಕರಗುತ್ತೆ. ಆ ಕರಗೋ ಪ್ರೀಮಿಯಂ ನೇರವಾಗಿ ಆಪ್ಷನ್ ಸೆಲ್ಲರ್ಗಳ ಜೇಬಿಗೆ ಹೋಗುತ್ತೆ. ಹಾಗಾದ್ರೆ ಈ ಎಲ್ಲ ಮಾಹಿತಿ ಇಟ್ಕೊಂಡು ಮುಂದಿನ ಸಲ ಬಜೆಟ್, RBI meeting ಅಥವಾ ಬೇರೆ ಯಾವುದೇ ದೊಡ್ಡ ಈವೆಂಟ್ ಬಂದಾಗ ಈ ವೊಲಾಟಿಲಿಟಿಯನ್ನ ಫೇಸ್ ಮಾಡಕ್ಕೆ ರೆಡಿ ಇದ್ದೀರಾ? ಮಾರ್ಕೆಟ್ಟಿನ ಈ ಭಯದ ಮಾಪಕವನ್ನ ನಿಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳಕ್ಕೆ ರೆಡಿ ಇದ್ದೀರಾ? ಖಂಡಿತ ಯೋಚನೆ ಮಾಡಿ.